ಒಳ ಮೀಸಲಾತಿ ವರ್ಗೀಕರಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರುವ ರಾಜ್ಯ ಸರ್ಕಾರ ಕೂಡಲೇ ಅದನ್ನು ಹಿಂದಕ್ಕೆ ಪಡೆಯಬೇಕು ಎಂದು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಒತ್ತಾಯಿಸಿದೆ. ಒಳ ಮೀಸಲಾತಿ ವರ್ಗೀಕರಣಕ್ಕೆ ಕೈ ಹಾಕಿ ರಾಜ್ಯದಲ್ಲಿ ಕಳೆದ ಚುನಾವಣೆ ವೇಳೆ ಬಿಜೆಪಿ ಮುಗ್ಗರಿಸಿತ್ತು. ಇದೀಗ ಕಾಂಗ್ರೆಸ್ ಕೂಡ ಅದೇ ಹಾದಿಯಲ್ಲಿ ಸಾಗಿದ್ದು ಇವರ ಪರಿಸ್ಥಿತಿ ಸಹ ಅದೇ ರೀತಿ ಆಗಲಿದೆ ಎಂದು ಸಮಾಜದ ಮುಖಂಡರು ಎಚ್ಚರಿಸಿದ್ದಾರೆ. ರಾಜ್ಯ ಸರ್ಕಾರ ಈ ಮೂಲಕ ನಮಗೆ ದ್ರೋಹ ಮಾಡಿದೆ, ಇದರ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಎಂದು ಗಂಗಾಧರ್ ನಾಯಕ್ ತಿಳಿಸಿದರು.
ನಾವಿವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ದು ನಮ್ಮ ಪರಿಶಿಷ್ಟ ಜನಾಂಗದಲ್ಲಿ ನಾವೇನು ಒತ್ತೊಟ್ಟಿಗಿದ್ದು ಅವನ್ನೆಲ್ಲ ಬೇರ್ಪಡಿಸಿ ಅವನ್ನೆಲ್ಲ ವಿಭಜನೆ ಮಾಡುವಂಥ ಕಾರ್ಯಕ್ರಮವನ್ನು ಈ ಸರ್ಕಾರ ಈಗ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮುನ್ನೂರ ನಲವತ್ತೊಂದನೇ ವಿಧಿಯನ್ವಯ ಅದನ್ನ ಸಂಸತ್ತಿನಲ್ಲಿ ಮಂಡಿಸಿ ಚೇಂಜ್ ಮಾಡಿ ಅದಕ್ಕೆ ಒಳ ಮೀಸಲಾತಿ ಕಲ್ಪಿಸಿ ಅಂಥೇಳಿ ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿದೆ ಸರ್. ಇದಕ್ಕೆ ನಮ್ಮೆಲ್ಲ ಇಡೀ ನಾವೇನು ಮೀಸಲಾತಿ ವಂಚಿತರಾಗ್ತಿದ್ದೀವಿ, ನಮ್ಮೆಲ್ಲರ ಖಂಡನೆ, ಉಗ್ರ ಖಂಡನೆ ಇದೆ ಸರ್. ಯಾಕಂತ ಹೇಳಿದ್ರೆ ನಮಗೆ ಸಿದ್ದರಾಮಯ್ಯವ್ರ ಬಗ್ಗೆ ನಂಬಿಕೆ ಇತ್ತು. ಏನಂತ ಹೇಳಿದರೆ ಈ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ನಮ್ಮಲ್ಲಿ ಮೀಸಲಾತಿಯನ್ನು ಸದಾಶಿವ ಆಯೋಗವನ್ನು ಏನು ರಚನೆ ಮಾಡಿದ್ರು, ಮೀಸಲಾತಿಯನ್ನು ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿಕೊಡ್ಬೇಕು ಅಂತ ನಾವೆಲ್ಲ ಅದಕ್ಕೆ ಒಪ್ಕೊಂಡು ಒಪ್ಕೊಂಡಿದ್ದೆ ಸರ್. ಯಾವ ರೀತಿ ಅಂತ ಹೇಳಿದ್ರೆ, ಇದು ಮೀಸಲಾತಿ ವರ್ಗೀಕರಣ ನೀವು ಅನುಷ್ಠಾನಗೊಳಿಸೋಕೆ ಮುಂಚೆ ಸಮಾಜದ ಎಲ್ಲ ಗೌರವಂತ ಮುಖಂಡರನ್ನ, ಎಲ್ಲ ಜಾತಿಯ ಸಂಘ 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 ಸಂಘಟನೆಗಳನ್ನ ಸಂಸ್ಥೆಗಳನ್ನೆಲ್ಲ ಕರೆಸಿ ಅವ್ರ ಜೊತೆ ಚರ್ಚಿಸಿ ಮಾಡಿ ಅದ್ರ ಜೊತೆ ಇರ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ನೀವು ವಿಚಾರ ಮಾಡಿ ಆಮೇಲೆ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ರೆ ಬಿ ಜೆ ಪಿ ಸರ್ಕಾರದ ಮಾತು ಕೇಳಲಿಲ್ಲ. ಅದಕ್ಕೆ ಅವ್ರು ಪ್ರತಿಫಲ ಏನು ಮಾಡಿದ್ರು ಅವ್ರು ಅನುಭವಿಸ್ಕೊಂಡು ಅವ್ರು ಕಣ್ಮರೆಯಾಗಿದ್ದಾರೆ. ಪ್ರಥಮವಾಗಿ ಜೆ ಡಿ ಎಸ್ ನಾವು ಮಾಡಿದ್ವಿ ಅಂತ ಹೇಳಿದ್ರು, ಅದು ಕಣ್ಮರೆಯಾಗಿದೆ. ಈಗ ನಮ್ಮೆಲ್ಲರನ್ನೂ ಕೂಡ ವಿಧಾನಸಭೆ ಚುನಾವಣೆಯಲ್ಲಿ ನಾನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಬಿಡಲ್ಲ, ಇದು ಬರೇ ಕೇವಲ ಮೂರು ಜಾತಿಗಲ್ಲ, ನೂರ ಒಂದು ಜಾತಿ ಎಲ್ಲರಿಗೂ ಸಮಾನವಾಗಿರ್ಬೇಕಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯವರೇ ನಮ್ಮನ್ನೆಲ್ಲ ಬಳಸ್ಕೊಂಡು ಈ ಕಾಂಗ್ರೆಸ್ ಹಾಂ ಕಾಂಗ್ರೆಸ್ ಸರ್ಕಾರ ನಿಧಾನವಾಗಿ ಬಳಸ್ಕೊಂಡು ಅವರು ಚುನಾವಣೆಯಲ್ಲಿ ನಮ್ಮನ್ನೆಲ್ಲ ಬಳಸ್ಕೊಂಡು ಬಿ ಜೆ ಪಿ ಹಟಾವ್, ಕಾಂಗ್ರೆಸ್ಸು ತಾಂಡ ಬಚಾವ್, ಕಾಂಗ್ರೆಸ್ಸು ಜೈ ಭೇರಿ ಬಾಡ್ಲಿ ಅಂತೇಳೆಲ್ಲ ಹೇಳಿ ನಮ್ಮನ್ನೆಲ್ಲ ಒತ್ತಿಗೆ ದಿಕ್ಕು ತಪ್ಪಿಸಿ ಮಾಡಿ ಈಗ ಪುನಃ ಚುನಾವಣೆ ಬರ್ತಿದ್ದಾಗ ನಮ್ಮ ಇಡೀ ಈ ಸಮಾಜವನ್ನು ಅವರು ಬಲಿ ಕೊಡೋದಕ್ಕೆ ಪುನಃ ಕೇಂದ್ರ ಸರ್ಕಾರದ ಅಂಗಳಕ್ಕೆ ಒತ್ತಾಕಿ ಇದು ಬಿ ಜೆ ಪಿ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡಿ ಈ ಲಾಭವನ್ನು ಪಡೆಯೋಣ ಅಂತ ಮಾಡಿದ್ದಾರೆ. ಆದರೆ ಅವರು ಈ ಲಾಭ ಇದು ಅವರಿಗೆ ಅನ್ವಯಿಸಲ್ಲ, ಅವ್ರಿಗೆ ಅನುಕೂಲನಾಗಲ್ಲ, ಅನಾನುಕೂಲನೇ ಆಗುತ್ತೆ. ಯಾಕಂತ ಹೇಳಿದರೆ ನಮಗೆ ಇರ್ತಕ್ಕಂಥ ಮೀಸಲಾತಿಯನ್ನು ರಾಜ್ಯ ಸರ್ಕಾರದ ಕೈಗೆ ತಗೊಂಡು ಪರಿಚ್ಛೇದ ಅಲ್ಲಿ ಮುನ್ನೂರ ನಲವತ್ತೊಂದು ಅಲ್ಲಿ ಸಂಸತ್ತಿನ ಮಂಡಳಿಯಲ್ಲಿ ಬದಲಾವಣೆ ಆದರೆ ಪೂರ್ಣ ಪ್ರಮಾಣದ ಅಧಿಕಾರ ಇವ್ರಿಗೆ ಸಿಗ್ತದೆ ಸರ್. ಹಾಗಾಗಿ ಇವರು ಅದನ್ನು ತಮಗೆ ಬೇಕಾದಂತೆ ಬಳಸ್ಕೊಂಡು ರಾಜಕಾರಣ ಮಾಡ್ಬೋದು ಅಂತ ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲ ಖಂಡಿಸ್ತೀವಿ ಸರ್. ನಾವು ಕೊರ್ಚ, ಕೊರ್ಮ, ಲಂಬಾಣಿ, ಭೋವಿ, ಬಂಜಾರ ಈ ಥರ ಎಲ್ಲ ಜನಾಂಗದವರು ಸೇರಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ತಾಲ್ಲೂಕು ಮತ್ತು ಜಿಲ್ಲಾ ಸಂಘದಲ್ಲಿ ಪ್ರತಿಭಟನೆ ಮಾಡ್ತೀವಿ ಸರ್.
ಇದೇ ವೇಳೆ ಮಾತನಾಡಿದ ಸಂಘದ ಅಧ್ಯಕ್ಷ ಕುಮಾರ್ ನಾಯಕ್, ಸೇವಾಲಾಲ್ ಜಯಂತಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸೌಜನ್ಯಕ್ಕೂ ಕೂಡ ನಮ್ಮನ್ನ ಆಹ್ವಾನಿಸಲಿಲ್ಲ. ಉಪನಿರ್ದೇಶಕ ರಮೇಶ್ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ಸರ್, ಪ್ರತಿ ವರ್ಷ ಸೇವಾಲಾಲ್ ಜಯಂತಿ ಮಾಡ್ಬೇಕಾದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನನಗೆ ಫೋನ್ ಮಾಡೋರು. ಫೋನ್ ಮಾಡಿ ಕರೆಸಿ ಡಿ ಸಿ ಆಫೀಸಲ್ಲಿ ಎ ಡಿ ಸಿ ನೇತೃತ್ವದಲ್ಲಿ ಸಭೆಯನ್ನು ಮಾಡಿ ಎಲ್ಲ ತೀರ್ಮಾನ ತಗೊಳ್ಳೋರು. ಈ ವರ್ಷ ನಾವು ನಾನು ಬಿ ಜೆ ಪಿಲಿದ್ದೀನಿ ಅಂತನೋ ಅಥವಾ ಏನೋ ಗೊತ್ತಿಲ್ಲ, ನಮ್ಮನ್ನು ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕರೆದೇ ಇಲ್ಲ. ಹಾಂ, ಹಾಗಾಗಿ ನಮಗೆ ಸೇವಾಲಾಲ್ ಜಯಂತಿ ಹೋಗೋಕ್ಕೆ ಒಂಥರ ಮುಜುಗರ ಆಗುತ್ತೆ. ಯಾಕಂದರೆ ನಮಗೆ ಇನ್ವೈಟೇ ಮಾಡಿಲ್ಲ. ನಾವು ಕಷ್ಟಕ್ಕೆ ಹೋಗೋರು ನಾವುಗಳೇ. ಇಲ್ಲಿ ಯಾವ್ದಾದ್ರು ಈಗ ಸಮಾಜದ ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ನಾವೇ ಹೋಗೋದು. ಈಗ ಇಲ್ಲಿ ಏನು ಮಾಡ್ಕೊಂಡ್ರೆ ಜಿಲ್ಲಾ ಜಿಲ್ಲಾ ಅಭಿವೃದ್ಧಿ ಸಂಘ ಅಂತ ಮಾಡ್ಕೊಂಡಾರೆ. ಅವ್ರು ಏನು ಹೇಳ್ತಾರೆ, ಬ ಅವ್ರು ಒಳ್ಳೆಯರೇ, ಅವ್ರು ಮಾಡ್ತಾಯಿದ್ದಾರೆ. ಬಟ್ ಇವರು ಅಧಿಕಾರಿಗಳು ಹೀಗೆ ಮಾಡ್ಬೋದಾ ಸರ್? ಅದು ತಾರತಮ್ಯ ಮಾಡ್ಬೋದಾ? ಹಾಂ, ಅದರ ಅರ್ಥ ಏನಾಗುತ್ತೆ? ನಮ್ಮನ್ನು ಏನು ಹಂಗಾರೆ ಕಾಂಗ್ರೆಸ್ನವರು ಹೇಳಿದಾರಾ ಕಡಿಬೇಡಿ ಬಾಕಿ ಪಕ್ಷದವ್ರಿಗೆ, ಹಾಂ ರಾಜಕೀಯವಾಗಿ ಇದು ಮಾಡಿದಾರಾ ಅನ್ನೋದು ನಮಗೆ ಒಂದು ಭಾರಿ ನೋವಾಗಿದೆ ಸರ್. ಆ್ಯಕ್ಚುಲಿ ಅದನ್ನು ನಾವು ಜ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಡೈರೆಕ್ಟರಿಗೆ ಭೇಟಿಯಾಗಿ ಮಾತಾಡ್ತೀವಿ ಸರ್. ಆಮೇಲೆ ಇದು ಇದು ಹಾಂ ಸರಿ ಸರ್.